MSc fail ಆಗಿದ್ದ ಖುಷಿಲಿ ಆ ಬಂಗಾರದ ತಗಡನ್ನ ಕಟ್ ಮಾಡಿಸಿ ನೀಟಾಗಿ ನನ್ನ ಹೆಸರು ಬರ್ಸಿ ಜೇಬಲ್ಲಿ ಇಟ್ಕೊಂಡು ನಾನು ರಯ್ಯ.
ಹಿಮಾಲಯ ಅಲ್ಲ?
ಯಾವನಾದ್ರೂ ಈ ಬೆಟ್ಟಕ್ಕೆಲ್ಲ ಕಡ್ಡಿ ಚುಚ್ಚಿ ಕೈ ಕೊಟ್ರೆ ಚಿಕ್ಕೊಂಡು ನಿಂತ್ಕೊಂಡ್ಬಿಡ್ತೀನಪ್ಪ. ಎಷ್ಟು ದೊಡ್ಡ ಐಸ್ ಕ್ಯಾಂಡಿ, ಟೇಸ್ಟ್ ಮಾಡಿದ್ರು ಕರಗುತ್ತೆ, ವೇಸ್ಟ್ ಮಾಡಿದ್ರು ಕರಗುತ್ತೆ. ಶರಣು ನಿಮ್ಗೆ ಚೋಮಲುಂಗ್ಮಾ.
ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ welcome to the channel. ಸುಮಾರು ದಿನದಿಂದ ನಾನು ಎಲ್ಲೂ ಹೊರಗೆ ಹೋಗದೆ ಇರೋ ಕಾರಣ ಹೊಸದಾಗಿ ಏನೋ ಕಂಟೆಂಟ್ ಶೂಟ್ ಮಾಡೋಕ್ಕಾಗಿಲ್ಲ. ಹಾಗೆ ಸುಮ್ಮನೆ ಇವತ್ತು ಮನೇಲಿ ಕೂತಾಗ ಒಂದು ಥಾಟ್ ಬಂತು. ನಾನು ನನ್ನ ಲೈಫಲ್ಲಿ ಮಾಡಿರೋ ಅತಿ ದೊಡ್ಡ ಟ್ರಿಪ್ ಟು USA, ಅದ್ರದ್ದು ಒಂಚೂರು ಗ್ಲಿಮ್ಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ಇಷ್ಟಪಡ್ತಾ ಇದ್ದೀನಿ. ಹೋಪ್ಫುಲಿ ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ. Year 2024 Jan 23, ನಾನು ನನ್ನ ಫ್ಯಾಮಿಲಿ ಜೊತೆ ಶಿಸ್ತಾಗಿ ಬ್ಯಾಗ್ ಪ್ಯಾಕ್ ಮಾಡಿ ಅಮೇರಿಕಾ ಟ್ರಿಪ್ಗೆ ಬೆಂಗಳೂರಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಫ್ಲೈಟ್ ಫ್ರ್ಯಾಂಕ್ಫೋರ್ಟಿಗೆ ಹೋಯಿತು. ಫ್ರ್ಯಾಂಕ್ಫೋರ್ಟಿಂದ directly to California, USA. Almost 22 hours journey. California reach ಆದಮೇಲೆ ನಮ್ಮನ್ನು ಪಿಕ್ ಮಾಡೋಕ್ಕೆ ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಬಂದಿದ್ದರು. ಅಲ್ಲಿಂದ ಡೈರೆಕ್ಟ್ಲಿ ನಾವು ಮನೆಗೆ ಹೋದ್ವಿ. ಆಲ್ಮೋಸ್ಟ್ 3 ಮಂತ್ಸ್ ನಾವು ಇಲ್ಲೇ ಇದ್ವಿ. ಸೊ ಎಲ್ಲೆಲ್ಲಿಗೆ ಹೋದ್ವಿ, ಏನು ಮಾಡಿದ್ವಿ ಅಂತ one by one, part by part ತೋರಿಸ್ತೀನಿ. Hope you enjoy this video. So the first spot in our list is Queen Mary Seaport. Queen Mary cruise ಬಂದು ಕ್ಯಾಲಿಫೋರ್ನಿಯಾದ one of the most visited tourism ಸ್ಪಾಟಲ್ಲಿ ಒಂದು. It is near the Long Beach Valley. The speciality about Queen Mary cruise is it was symbol of luxury and speed. ಇದನ್ನು ವರ್ಲ್ಡ್ ವಾರ್ 2 ಟೈಮಲ್ಲಿ ಯೂಸ್ ಮಾಡಿದರು to carry almost 8 lakh soldiers. ಈ ಶಿಪ್ಪು ಟಿಲ್ 1967 ಸರ್ವಿಸಲ್ಲಿತ್ತು. ಅದಾದಮೇಲೆ ಇದನ್ನು 3 ಸ್ಟಾರ್ ಹೋಟೆಲಾಗಿ ಕನ್ವರ್ಟ್ ಮಾಡಿದ್ದಾರೆ. ಇದು ಬಂದು ಈ ಕ್ರೂಸ್ದು ಫುಲ್ಲು ಇಂಟೀರಿಯರ್ ಡಿಸೈನ್ ನೀವು ನೋಡ್ಬೋದು. ಲಾರ್ಜ್ ಟರ್ಬೈನ್ಸ್, ಅದು ಎಷ್ಟು ಇಂಜಿನ್ಸು, ಮೋಟರ್ಸು ಏನೇನು ಕನೆಕ್ಷನ್ ಮಾಡಿದ್ರು, ಅದು ಯಾವ ಥರ ತಲೆ ಓಡಿಸಿದಾರೋ ಆ ಟೈಮಲ್ಲಿ. ಇದನ್ನು ನೋಡಿ ಇದಾದಮೇಲೆ we went for a long drive. Lunch ಟೈಮ್ಗೆ ಒಂದು ಮೆಕ್ಸಿಕನ್ ರೆಸ್ಟೋರೆಂಟಲ್ಲಿ ಒಂದು ಬ್ರೇಕ್ ತೊಗೊಂಡು ಮಸ್ತಾಗಿ ಶಿಸ್ತಾಗಿ ಊಟ ಮಾಡಿ ಅಲ್ಲಿಂದ we went to Long Beach ಒಂದು ಲಾಂಗ್ ವಾಕ್ಗೋಸ್ಕರ.
ಇದು ಕೂಡ one of the most favourite no and highly crowded spots ಅಂತ ಹೇಳ್ಬೋದು. ಏನಪ್ಪ ಅಂದರೆ ಈ ಬೀಚಲ್ಲಿ ಗಾಂಜಾ ಕುಡಿಯೋದಾಗಿರ್ಬೋದು, ನೀವು ಏನು ಬೇಕಾದರೂ ಮಾಡ್ಬೋದು, there are no restrictions. ಅದಾದಮೇಲೆ we went, ಜನ ಕೆಲವರು ಸರ್ಫಿಂಗ್ ಮಾಡ್ತಾಯಿದ್ರು. ಆ ಬೀಚ್ ವ್ಯೂ ಎಂಜಾಯ್ ಮಾಡಿ, ಫ್ಯಾಮಿಲಿ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ಈ ದಿನಾನ ಇಲ್ಲಿಗೆ ಎಂಡ್ ಮಾಡಿದ್ವಿ. ಸೊ ನಮ್ಮ ಲಿಸ್ಟಲ್ಲಿ ಸೆಕೆಂಡ್ ಇರೋದು Hollywood Streets and Beverly Hills. Morning ready ಆಗಿಬಿಟ್ಟು we went to on a long drive to Hollywood. ಇದಂತೂ ಮೋಸ್ಟ್ ಫೇಮಸ್ ಸ್ಪಾಟ್. ಸುಮಾರು ಜನ ಇಲ್ಲಿ ಫೋಟೋಸ್ ತೊಗೊತಾರೆ. ಹಾಲಿವುಡ್ ಅಂತ ಸಿಂಬಲ್ ಇದೆ ಒಂದು ಹಿಲ್ಸ್ ಮೇಲೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ, ಆದರೆ it was a great view. ಇಲ್ಲಿ ಫುಲ್ ಡೌನ್ ಟೌನ್ ನೋಡ್ಬೋದು ಎಲ್ಲೇದು. ಡೌನ್ ಟೌನ್ ವ್ಯೂ ನೋಡಾದ್ಮೇಲೆ ಹಾಲಿವುಡ್ ಸ್ಟ್ರೀಟ್ಸಿಗೆ ಹೋದ್ವಿ. ಇದು ಮಾತ್ರ ಸಿಕ್ಕಾಪಟ್ಟೆ ಕಲರ್ಫುಲ್, ಒಳ್ಳೆ ಒಳ್ಳೆ ಬಿಲ್ಡಿಂಗ್ಸ್, ರೆಸ್ಟೋರೆಂಟ್ಸ್, ಆಮೇಲೆ I catching events ನಡೀತಾ ಇರುತ್ತೆ ಸುಮಾರಲ್ಲಿ. ನಮ್ಮ ಇಂಡಿಯಾದ್ದು ಸಾಕಷ್ಟು ರ್ಯಾಪ್ ವೀಡಿಯೋಸ್ ಇಲ್ಲೆಲ್ಲ ಶೂಟ್ ಆಗಿದೆ. And Hollywood Street is again famous for entire Hollywood. ಈ ಸ್ಟ್ರೀಟ್ಸ್ ಮೇಲೆ ಅಲ್ಲಿ ಆರ್ಟಿಸ್ಟ್ ಅವ್ರದ್ದೆಲ್ಲ ನೇಮ್ ಟೈಲ್ಸ್ ಮೇಲೆ ಹಾಕಿರ್ತಾರೆ. ಹಂಗೆ ಒಂಚೂರು ಫೋಟೋಸ್ ಗೀಟೋಸ್ ತೆಗೆಸ್ಕೊಂಡು ಮತ್ತೆ ರೆಸ್ಟೋರೆಂಟ್ ಹೋದ್ವಿ, ಒಂದು ತಾಯಿ ರೆಸ್ಟೋರೆಂಟ್. ಚೂರು ಊಟ ಮಾಡಿ ಎನರ್ಜಿ ತೊಗೊಂಡು ಅಲ್ಲಿಂದ we went to Beverly Hills. ಇದು ಒಂದು full city attraction, again great spot. ಒಂಥರ ರಿಚ್ ಕಾಲೋನಿ ಅಂತಲೇ ಹೇಳ್ಬೋದು. ಒಳ್ಳೆ ಒಳ್ಳೆ ಕಾರ್ಸು, ಒಳ್ಳೆ ಲೈಟಿಂಗ್ಸು. ಈ ಒಂದು ಸಿಟಿ ನೋಡೋಕ್ಕೆ ತುಂಬ ಖುಷಿ ಆಯಿತು. Third spot on the list, Shri Swaminarayan Temple. Early morning ಎದ್ಬಿಟ್ಟು ಫ್ರೆಶ್ ಆಗಿ ಸ್ನಾನ ಮಾಡಿ ಮತ್ತೆ ರೆಡಿಯಾಗಿ ಬಿಟ್ವಿ. ಅಕ್ಕ was driving us to Swaminarayan Temple. ಬೇರೆ ನಾಡಿಗೆ ಹೋದ್ಮೇಲೆ ತಾಯಿ ನಾಡು ನೆನಪಾಗುತ್ತೆ ಅಂತಾರಲ್ಲ, ಹಂಗಾಯ್ತು. ಅಲ್ಲಿ ಹೋದ್ಮೇಲೆ ಟೆಂಪಲ್ ನೋಡಿದ ತಕ್ಷಣ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಓ, USAಲೂ ಈ ರೇಂಜಲ್ಲಿ ಟೆಂಪಲ್ಸ್ ಇದೆಯಾ? ಆ್ಯಂಡ್ ನೋಡೋಕೆ ನಮ್ಮ ಇಸ್ಕಾನ್ ಥರ ಅನ್ನಿಸ್ತು, but it was too good. ಕಟ್ಟಿರೋ ಬಿಲ್ಡಿಂಗ್ ಸ್ಟ್ರಕ್ಚರ್ ಆಗಿರ್ಬೋದು, ಅಲ್ಲಿ ಒಳಗಡೆ ಮೇಂಟೈನ್ ಮಾಡಿರೋ ಕ್ಲೀನ್ಲಿನೆಸ್ ಆಗಿರ್ಬೋದು, ಪೀಸ್ ಆಫ್ ಮೈಂಡ್ ತುಂಬ ಚೆನ್ನಾಗಿತ್ತು. ಹೋಪ್ಫುಲಿ ನಂದು ಸಿನಿಮ್ಯಾಟಿಕ್ಸ್ ನಿಮಗೆ ಇಷ್ಟ ಆಗ್ತಿದೆ ಅಂದ್ಕೊತೀನಿ. It was a sunny day. Video ತುಂಬ ಚೆನ್ನಾಗೇ ಬರ್ತಿತ್ತು, ಕಲರ್ಫುಲ್ಲಾಗಿ. ಒಳಗೆ ಹೋಗಿ ಇಂಡಿಯನ್ ಫ್ಲ್ಯಾಗ್ ನೋಡಿದ ತಕ್ಷಣ ಅಂತೂ ನನಗೆ ತುಂಬ ಪ್ರೌಡ್ ಅನ್ನಿಸ್ತು. ಅದಾದಮೇಲೆ ಮತ್ತೆ ಮೇಲ್ಗಡೆ ಬಂದು ದರ್ಶನ ಮಾಡಿದ್ವಿ. ಪೀಸು, ಜನರದ್ದು ಜುಂಜಾಟ ಇಲ್ಲ, ಗದ್ದಲ ಇಲ್ಲ, ಶಾಂತಿ ಅಂದರೆ ಶಾಂತಿ. ಇದು ನನ್ನ ಫುಲ್ ಫ್ಯಾಮಿಲಿ.
ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ಅಮ್ಮ ಮತ್ತು ನಾನು. ಅಕ್ಕ ಒಂದು ನಮಸ್ಕಾರ ಹಾಕಿ ಅದಾದಮೇಲೆ ಹೋದ್ವಿ ನೋಡ್ರಿ ತಿನ್ನೋಕ್ಕೆ. ಒಳ್ಳೆ ಸ್ನ್ಯಾಕ್ಸ್ ಮಾತ್ರ. ಸುಮಾರು ಜನ ಬರೋದೇ ಇಲ್ಲಿ ತಿನ್ನೋದಕ್ಕೆ. ತಿಂದ್ಬಿಟ್ಟು ಮನೆಗೆ ಎಲ್ಲ ಪಾರ್ಸಲ್ ತೊಗೊಂಡು ಹೋಗೋದು. ಡ್ರೈವ್ ಮಾಡಬೇಕಾದ್ರೂ ಒಂಚೂರು ತಿಂದು ಇವನ್ನ ಮಸ್ತ್ ಮಜಾ ಮಾಡಿ ಈ ದಿನಾನ ಇಲ್ಲಿಗೆ ಎಂಡ್ ಮಾಡಿದ್ವಿ. ಮನೆಗೆ ಹೋಗಿದ ತಕ್ಷಣ there was a surprise. It was anniversary of ಅಕ್ಕ ಆ್ಯಂಡ್ ಬಾಬಾ. I guess 18th anniversary it was. ಮಸ್ತಾಗಿ ಕೇಕ್ ತರಿಸಿ ಕಟ್ ಮಾಡಿ ಎಂಜಾಯ್ ಮಾಡಿದ್ವಿ. ಇವನ ಹೆಸರು ಆಲಿ, ಎಲ್ರದ್ದು ಫೇವ್ರೇಟ್ ಇವನು. ಅಕ್ಕದ ಮೂರನೇ ಮಗು, ಎರಡನೇ ಮಗ ಅಂದರೂ ತಪ್ಪಾಗಿಲ್ಲ. ಅಷ್ಟು ಕನೆಕ್ಟೆಡ್ ಇದ್ವಿ ಇವನ ಜೊತೆ. ಇಡೀ ಟ್ರಿಪ್ ಮಜಾ ಆಗಿದ್ದೆ ಇವನಿಂದ. Next spot on the trip is LA downtown. ಅಕ್ಕದ ಆಫೀಸ್. ಬರೀ ಬಿಲ್ಡಿಂಗ್ ಬಿಲ್ಡಿಂಗ್ ಬಿಲ್ಡಿಂಗ್, ಕತ್ತು ನೋವು ಬಂದ್ಬಿಡ್ಬೇಕು ನೋಡಿ ನೋಡಿ. ಬೆಳಗ್ಗೆ ಬಿಟ್ಟವರು ಆಲ್ಮೋಸ್ಟ್ ಒಂದು 10:30, 11 we reached LA downtown. ಇದು ನಮ್ಮ ಅಕ್ಕ office, Capital Group, it's a bank. ಒಳ್ಳೆ ವ್ಯೂ ಮಾತ್ರ ಇಲ್ಲಿಂದ. ಆಲ್ಮೋಸ್ಟ್ 50+ ಫ್ಲೋರ್ ಇದು. ಹೆಲಿಕಾಪ್ಟರ್ಸ್ ಹೋಗ್ತಾ ಇತ್ತು ಅಲ್ಲೇ ಆನ್ the way. ಆಮೇಲೆ ಒಂಚೂರು ಸ್ನ್ಯಾಕ್ಸ್ ಎಲ್ಲ ಗ್ರ್ಯಾಬ್ ಮಾಡಿ ತಿನ್ಕೊಂಡು again nice photos, videos again. ನಮ್ಮ ಕಡೆ ಆದರೆ ಈ ಥರ ಪರ್ಮಿಷನ್ನೇ ಕೊಡಲ್ಲ ಆಫೀಸ್ ಒಳಗೆಲ್ಲ ಶೂಟ್ ಮಾಡೋಕ್ಕೆ. ನಮ್ಮ TCS ಅಲ್ಲಂತೂ ಇನ್ನೂ ರಿಸ್ಟ್ರಿಕ್ಷನ್ಸ್ ಅದರಲ್ಲಿ. ಬಟ್ ಅಲ್ಲೆಲ್ಲ ಅಷ್ಟೊಂದು ರಿಸ್ಟ್ರಿಕ್ಟೆಡ್ ಇರಲ್ಲ, ಆರಾಮಾಗಿ ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು, ಯಾರೇನೂ ರಿಸ್ಟ್ರಿಕ್ಟ್ ಮಾಡಲ್ಲ. ಅದಾದಮೇಲೆ ಒಳ್ಳೆ ಫುಡ್ ಕೋರ್ಟಿಗೆ ಬಂದ್ವಿ. Again we had a different different cuisines. ಮಸ್ತ್ ಊಟ ಮಾಡಿ ಅಲ್ಲಿಂದ we went to some museums near downtown. ಇದೇ ಮ್ಯೂಸಿಯಮ್ಮು. ಇಲ್ಲೊಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ again we had a long walk. Then ಮತ್ತೆ ಅಕ್ಕನ ಆಫೀಸ್ ಹತ್ರ ಬಂದ್ವಿ. Then she came back and we went to Chinatown. ಇಲ್ಲೊಂಚೂರು shopping ಗೀಪಿಂಗ್ ಮಾಡಿ ಮತ್ತೆ again we had a good snacks. ಈ ಥರ ಈ ದಿನಾನ ಇಲ್ಲಿಗೆ ಮುಗಿಸಿದ್ವಿ. I guess ಈ ವ್ಲಾಗ್ ನಿಮಗೆ ಬೋರ್ ಆಗ್ತಾಯಿಲ್ಲ ಅನ್ಕೊತೀನಿ. ಸೊ 2 ದಿನದಿಂದ ಸಿಕ್ಕಾಪಟ್ಟೆ ಜೋರು ಮಳೆ ಇತ್ತು. ಮಳೆ ಆದ ತಕ್ಷಣ ಫುಲ್ ಫಾಗ್ ಆಗಿ ಸ್ನೋ ಆಗಿರುತ್ತಂಥೇಳಿ next we went to Mountain High. ಒಳ್ಳೆ ಸ್ನೋ ಇರುತ್ತೆ ಈ ಟೈಮಲ್ಲಿ ಹೋದರೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ we started going the next morning. Temperature ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲೋ ಆಗಿರುತ್ತೆ, ಹೆವಿ ಚಳಿ.
ಒಂದು ಫುಲ್ ಓವರು, ಅದ್ರ ಮೇಲೆ ಜಾಕೆಟ್ಟು, ಕೈ ಗ್ಲೌಸು, ಸ್ನೋ ಶೂಸು, ಗಾಗಲ್ಸು ಎಲ್ಲ ಹಾಕೊಂಡು ರೆಡಿಯಾಗಿ ಸ್ನೋ ಅಲ್ಲಿ ಆಟ ಆಡಿದ್ವಿ. ನನಗಂತೂ ನನ್ನ ಲೈಫಲ್ಲಿ snow for the first time ನಾನು ನೋಡ್ತಾ ಇದ್ದಿದ್ದು. ಇಂಡಿಯನ್ ನಮ್ಮ ದೇಶದಲ್ಲೂ ಕೂಡ ನಾನು ಎಲ್ಲೂ ನಾರ್ದನ್ ಪಾರ್ಟ್ ಕವರ್ ಮಾಡಿಲ್ಲ. So this was my first snow experience. ಆ ಚಳಿಗೆ ಆ ಜಾಕೆಟ್ಸ್ ಎಲ್ಲ ಹಾಕ್ಕೊಂಡು ಒಂಥರ ಏನೋ ಮಜಾ. ಸ್ಲೈಡ್ ಕಿಟ್ ಇಟ್ಕೊಂಡು ಹಾಗೆ ಒಂಚೂರು ಎಲ್ಲಿ ಚೂರು ಅಪ್ಪಿದೆ ಅಂತಂದು ಹುಡುಕ್ದ್ವಿ. ಆನ್ the way ಹೋಗಬೇಕಾದ್ರೆ ಒಂದು ನಾಯಿ ಸಿಕ್ತು, ಅದನ್ನು ಮಾತಾಡಿಸಿ finally we got our spot. ಅಲ್ಲಿ ಒಂಚೂರು ಮಸ್ತಾಗಿ ಆಟ ಆಡಿದ್ವಿ. ಏನು ಜಾರ್ಕೊಂಬರೋದು, ಸ್ನೋ ಮೇಲೆ ಬೀಳೋದು, ಜಾರ್ಕೊಂಬರೋದು, ಸ್ನೋ ಮೇಲೆ ಬೀಳೋದು, ಒಳ್ಳೆ ಎಕ್ಸ್ಪೀರಿಯನ್ಸು. ಆಡಿ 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 ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಇದು ಒಂಥರ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗಂತೂ, ಆ್ಯಂಡ್ ಫಸ್ಟ್ ಎಕ್ಸ್ಪೀರಿಯನ್ಸ್. ಅಮ್ಮಂಗೆ ನಡೆಯೋಕ್ಕಾಗಲ್ಲ ಅಂಥೇಳಿ ಅಮ್ಮಂಗೆ ಚೂರು ದೂರದಲ್ಲೇ ಕೂರಿಸಿದ್ವಿ. ಮತ್ತೆ ಕರ್ಕೊಂಬಂದು ಕಾರ್ ಹತ್ಕೊಂಡು ಮನೆಗೆ ಹೋದ್ವಿ. ಸೊ ಈ ಸಲ ಹೋದಾಗ ನಮ್ಮ ಆಲಿ ಮಿಸ್ ಆಗಿದ್ದ ಅಂಥೇಳಿ ನೆಕ್ಸ್ಟ್ ಟೈಮ್ ಮತ್ತೆ ನೆಕ್ಸ್ಟ್ ಡೇ ಆಲಿನ ಕರ್ಕೊಂಡು ಹೋದ್ವಿ. ಹೇಗೆ ಅವ್ನು ರಿಯಾಕ್ಟ್ ಮಾಡ್ತಾನಂತ ನಮಗೂ ಐಡಿಯಾ ಇರಲಿಲ್ಲ. ಸ್ನೋ ನೋಡಿದ ತಕ್ಷಣ ಫುಲ್ ಎಕ್ಸೈಟ್ ಆಗಿಬಿಟ್ಟ ಮಾತ್ರ. ಅಲ್ಲಿರೋ ಜನ ಎಲ್ಲ ಹೆದರು ಹೋಗ್ಬಿಟ್ರು ಇವ್ನು ಮಾಡೋದು ನೋಡಿ, ಅಷ್ಟೇ ಓವರ್ ಎಕ್ಸೈಟ್ ಆಗಿಬಿಟ್ಟಿದ್ದ. ನಮಗೂ ಇನ್ನು ಟಫ್ ಆಗಿದ್ದಂದರೆ ಅವ್ನಿಗೆ ಕಂಟ್ರೋಲ್ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಸ್ಪೀಡಾಗಿ ಓಡ್ತಾ ಇದ್ದ. ಅವ್ನು ಬೆಲ್ಟ್ ಹಿಡಿದ್ರೆ ನಾವು ಸ್ಲಿಪ್ ಆಗ್ತಿದ್ದೀವಿ. ಆದ್ರೆ ನಮಗಿಂತನೂ ನಿಜ ಹೇಳ್ಬೇಕಂದ್ರೆ he enjoyed it the most. ಅವನದೊಂದಿಷ್ಟು ವೀಡಿಯೋಸ್ ತೊಗೊಂಡೆ ಆ ಸ್ನೋ ಅಲ್ಲಿ ಅವನಿಗಿರೋ ವೈಟ್ ಕಲರ್ಗೆ it was syncing beautifully. See, ಅದಕ್ಕೆ ಅನ್ನೋದು ನೇಚರ್ ಅನ್ನೋದು ಬರೀ ಮನುಷ್ಯಂಗಷ್ಟೇ ಅಲ್ಲ, ಪ್ರಾಣಿಗಳಿಗೂ ಸೀಮಿತ ಆಗಿರುತ್ತೆ. ಅವುಗಳು ನಮಗಿಂತ ಚೆನ್ನಾಗಿ ಮಜಾ ಮಾಡುತ್ತೆ ಅನ್ನೋದು ಇದೊಂದು ಸಾಕ್ಷಿ. Our lovely Oliver. So next spot in the list is California Arboretum. ಸಿಂಪಲ್ಲಾಗಿ ಹೇಳಬೇಕಂದ್ರೆ ಬೆಂಗಳೂರಲ್ಲಿ ಹೆಂಗೆ ಲಾಲ್ಬಾಗ್ ಇದೆ ಅಲ್ಲ, ಅದೇ ಥರ ಇದು ಕ್ಯಾಲಿಫೋರ್ನಿಯಾ ಆರ್ಬೋರಿಟಮ್ ಅಂತ ಹೇಳಿ. ಇದು it's a big huge park. ಸುಮಾರು ವೆರೈಟಿ ಆಫ್ ಟ್ರೀಸ್ ಇಲ್ಲಿ ಬೆಳೆದಿರ್ತಾರೆ, ಫ್ಲವರ್ ಶೋ ಇರುತ್ತೆ. ಆಮೇಲೆ ಫೇಮಸ್ ಇನ್ನೊಂದೇನೆಂದರೆ ಪಿಕಾಕ್ಸ್ ಫ್ರೀಯಾಗಿ ಓಡಾಡ್ತಿರ್ತವೆ ಹಾಗೆ. ಆನ್ the way ಸಿಕ್ಕಾಪಟ್ಟೆ ನವಿಲುಗಳು ಸಿಗುತ್ತೆ ನಮಗೆ, ಅದನ್ನು ನೋಡೋದೇ ಒಂದು ಖುಷಿ. ಸೊ ಮನೇಲಿ ಕೂತು ಏನು ಮಾಡೋದು ಅಂಥೇಳಿ ಬೋರ್ ಆಗುತ್ತೆ ಅಂತಂದಾಗ ಇದು ನಿಯರ್ ಪ್ಲೇಸ್ ಅಂಥೇಳಿ ಇಲ್ಲಿಗೆ ಡ್ರಾಪ್ ಮಾಡಿದ್ರು ನಮ್ಮ ಭಾವ. ಸೊ ಇದೊಂದು ಹಳೆಯ ಕಾಟೇಜ್. ಸೊ ಆ್ಯಸ್ I mentioned, ಈ ಥರ ನವಿಲುಗಳು ಫ್ರೀಯಾಗಿ ಓಡಾಡ್ತಿರುತ್ತೆ. ಆನ್ the way ಹೋಗ್ಬೇಕಾದ್ರೆ ಸುಮಾರು ಸಿಗುತ್ತೆ. ನೋಡಿದ್ವಿ, ಮಜಾ ಮಾಡಿದ್ವಿ. ಅಲ್ಲೊಂದಿಷ್ಟು ವಾಟರ್ ಫಾಲ್ಸು, ಚಿಕ್ಕದಾಗಿ ಫೌಂಟೇನ್ಸು, ಅದರೊಳಗೆ ಫಿಶ್, ಆಮೆ, ಕೊಕ್ಕರೆ ಎಲ್ಲ.
ಏನೋ ಒಂಥರ ಚೆನ್ನಾಗಿತ್ತು ದಿನ. ಬಿಸಿಲಿತ್ತು ಸೈಕಾಗಿ, ಚಳಿ ಇರಲಿಲ್ಲ. ಚಳಿ ಇರಲಿಲ್ಲ ಅಂದರೆ ಖುಷಿ, because ನಾವು US ಹೋಗಿರೋ ಟೈಮ್ ಬಂದು ವಿಂಟರ್ ಸೀಸನ್ನು, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಬಟ್ ಒಳ್ಳೆ ಬಿಸಿಲಿರೋದ್ರಿಂದ ಆರಾಮಾಗಿ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕೆ ನಮಗಾಯ್ತು. ಆವಾಗಲೇ ಹೇಳ್ದಂಗೆ ನವಿಲು ಈ ಥರ ಬರ್ತಾ ಇರುತ್ತೆ. ಏನಾದ್ರು ಚೂರು ತಿನ್ನೋಕೆ ಕೊಟ್ಟರೆ ಮುಗ್ದೇ ಹೋಯ್ತು, ಪಕ್ಕದಲ್ಲೇ ಬಂದು ಕೂತ್ಬಿಡುತ್ತೆ. ಒಂಚೂರು ಇಂಟ್ರ್ಯಾಕ್ಷನ್ ಮಾಡಿ ಮಜಾ ಮಾಡಿದ್ವಿ. ಒಂಥರ ಈ ಒಂದು ಸ್ಪಾಟ್ ಕೂಡ ನಮಗೆ ಚೆನ್ನಾಗೇ ಇತ್ತು. One more weekend, one more place, Santa Fe Dam recreation area. ಇಲ್ಲಿ ಹೋಗಿ ನಾವು ಮಾಡಿದ್ವಿ Surrey bike ride. Surrey bike ride ಅಂದರೆ ಈ ಥರ ಒಂದು ದೊಡ್ಡ ಬೈಸಿಕಲ್ ಕೊಡ್ತಾರೆ. Around family members of 6 to 8 members ಕೂತು ಈ ಥರ ಸೈಕಲ್ ಪೆಡಲ್ ಮಾಡ್ಬೋದು. And it's a huge park. ಅಲ್ಲಲ್ಲಿ ಡೈರೆಕ್ಷನ್ ಬೋರ್ಡ್ ಹಾಕಿರ್ತಾರೆ, ಹೇಗೆ ಹೋಗೋದು, ಯಾವ ಸೈಡ್ ಹೋಗೋದು, ಏನಂಥೇಳಿ. ಸೊ ಆಲ್ಮೋಸ್ಟ್ ಒಂದು 1.5 hours cycling ಮಾಡಿದ್ವಿ. ಒಳ್ಳೆ ಕಾಲಿಗೆ ಎಕ್ಸಸೈಸು. ಎಸ್ಪೆಷಲಿ ಫ್ರಂಟಲ್ಲಿ ಕೂತವ್ರು ಸಿಕ್ಕಾಪಟ್ಟೆ ಪೆಡಲ್ ಮಾಡಬೇಕು. ಆಮೇಲೆ ಸ್ಟೇರಿಂಗ್ ಕಂಟ್ರೋಲ್ ನಮ್ಮ ಕಡೆನೇ ಇರುತ್ತೆ. ಸೊ ಮಾಡ್ತಾಯಿದ್ವಿ ಹಾಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡಿಕೊಂಡು. ಫುಲ್ ಒಂದು ಲಾಂಗ್ ಸೈಕಲ್ ರೈಡ್ ಆಯಿತು ಕಂಪ್ಲೀಟಾಗಿ. ಅಮ್ಮ ಮಾತ್ರ ಆರಾಮಾಗಿ ಕೂತಿದ್ರು, ಇವ್ರು ಓಡಿಸ್ಲಿ ನನ್ನ ಮಕ್ಕಳು ಅವರಲ್ಲ ಅಂಥೇಳಿ. ನಾನು, ನಮ್ಮ ಅಕ್ಕಂದ್ರು, ಅಕ್ಕನ ಮಕ್ಕಳೆಲ್ಲ ಫುಲ್ ಮಜಾ ಮಾಡಿದ್ವಿ. ಸೊ ಒಂದು ಲಾಂಗ್ ರೈಡ್ ಆಯಿತು. ಈ ಥರ ಒಂದು ವೀಕೆಂಡ್ ಕ್ವಾಲಿಟಿ ಟೈಮ್ ಹಾಗೆ. ಹೋಪ್ಫುಲಿ ನಂದೊಂದು ಪಾಸ್ಟ್ ಟ್ರಿಪ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಹಾಗೆ ಕಮೆಂಟ್ ಮಾಡಿ. ಕತೆ ಇನ್ನೂ ಮುಗ್ದಿಲ್ಲ. I will meet you guys with another video. Until then, take care. Bye.